ಕಾಂಗ್ರೆಸ್ನಲ್ಲಿ ಹೆಚ್ಚುವರಿ ಡಿಸಿಎಂ ಹುದ್ದೆ ಬಗ್ಗೆ ಗೊಂದಲ, ನಾನು ಆಕಾಂಕ್ಷಿಯಲ್ಲ, ಇದು ಅಪ್ರಸ್ತುತ ಎಂದ ಎಚ್ ಕೆ ಪಾಟೀಲ್. ಅಸಮಾಧಾನ ಇಲ್ಲ, ಮೌನಂ ಸಮ್ಮತಿ ಗುಣಂ ಎಂದರು ರಾಜಣ್ಣ. ಕಾಂಗ್ರೆಸ್ನಲ್ಲಿ ಹೆಚ್ಚುವರಿ ಮೂರು ಡಿಸಿಎಂಗಳ ನೇಮಕ ವಿಚಾರ, ಈ ಬಗ್ಗೆ ಸುರ್ಜೇವಾಲಾ ಅವರನ್ನೇ ಕೇಳಿ ಅವರೇ ಹೇಳ್ತಾರೆ, ನಾನೇನೂ ಹೇಳಲ್ಲ ಎಂದ ಡಿಕೆ ಶಿವಕುಮಾರ್. ಲೋಕಸಭಾ ಚುನಾವಣೆ ತಯಾರಿಗೆ ಪೂರ್ವಭಾವಿ ಸಭೆ, ಸುರ್ಜೇವಾಲಾ ನೇತೃತ್ವದಲ್ಲಿ ಕಾಂಗ್ರೆಸ್ ನಾಯಕರ ಮೀಟಿಂಗ್. ಸಿಎಂ, ಡಿಸಿಎಂ, ಸಚಿವರು, ಕೆಪಿಸಿಸಿ ಪದಾಧಿಕಾರಿಗಳು ಭಾಗಿ. ವಿಧಾನಸೌಧ ಮುಂದೆ ಮುಸ್ಲಿಂ ಫ್ಯಾಮಿಲಿಯ ಹೈಡ್ರಾಮಾ, ಸೀಮೆಎಣ್ಣೆ ಸುರಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ ಕುಟುಂಬ. ಸಚಿವ ಜಮೀರ್ ನಮಗೆ ನ್ಯಾಯ ಕೊಡಿಸಿಲ್ಲ ಅಂತ ಆರೋಪ. ಚಿಕ್ಕೋಡಿಯಲ್ಲಿ ಎಬಿವಿಪಿ ಪ್ರತಿಭಟನೆ, ಹೆದ್ದಾರಿ ಬಂದ್, ಸುಮಾರು ಒಂದು ಕಿಲೋಮೀಟರ್ವರೆಗೂ ಟ್ರಾಫಿಕ್ ಜಾಮ್. ಎಬಿವಿಪಿ ಪ್ರತಿಭಟನೆಯಿಂದ ಸಾರ್ವಜನಿಕರಿಗೆ ಟ್ರಾಫಿಕ್ ಕಿರಿಕಿರಿ.